ಕಾರ್ಮಿಕ ಬಂಧುಗಳಿಗೆ ನಮಸ್ಕಾರ. ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ಕಟ್ಟಡ ಕಾರ್ಮಿಕರಿಗೆ ನಾವು ಹಲವಾರು ಸೌಲಭ್ಯಗಳನ್ನು ನೀಡಲಾಗುತ್ತಿದೆ. ಈ ಸೌಲಭ್ಯ ನೀಡೋಕ್ಕಿಂತ ಮುಂಚೆ ಅವರು ನಮ್ಮಲ್ಲಿ ಕಡ್ಡಾಯವಾಗಿ ನೋಂದಣಿಯಾಗಿರಬೇಕು. ಈ ಮಂಡಳಿ ಅಸ್ತಿತ್ವಕ್ಕೆ ಬಂದ ನಂತರ ಇಲ್ಲಿಯವರೆಗೂ ಸುಮಾರು ಐವತ್ತು ನಾಲ್ಕು ಲಕ್ಷ ಜನರು ಕಟ್ಟಡ ಕಾರ್ಮಿಕರಾಗಿ ನೋಂದಣಿಯನ್ನು ಮಾಡಿಕೊಂಡಿದ್ರು. ಹೇಗೆ ನಾವು ಕಟ್ಟಡ ಕಾರ್ಮಿಕರನ್ನ ನೋಂದಣಿಯನ್ನು ಮಾಡ್ಕೊಳ್ತೇವೆ, ಅರ್ಹರನ್ನ ನೋಂದಣಿಯನ್ನು ಮಾಡ್ಕೊಳ್ತೇವೆ, ಅದೇ ರೀತಿ ಅನರ್ಹರನ್ನು ಕೂಡ ನೋಂದಣಿಯಿಂದ ಹೊರಗಿಡುವಂತಹದ್ದು ಮಂಡಳಿಯ ಜವಾಬ್ದಾರಿಯಾಗಿರುತ್ತದೆ. ಹಾಗೆ ಎಲ್ಲ ಕಾರ್ಮಿಕ ಸಂಘಗಳು ಮತ್ತು ಎಲ್ಲ ಸಮಾಜದ ಜವಾಬ್ದಾರಿಯಾಗಿರುತ್ತದೆ. ಆದ್ದರಿಂದ ಅರ್ಹರು ಮಾತ್ರ ಈ ಒಂದು ಕಟ್ಟಡ ಕಾರ್ಮಿಕರಾಗಿ ನೋಂದಣಿ ಮಾಡ್ಕೋಬೇಕಾಗಿ ಈ ಮೂಲಕ ನಾನು ವಿನಂತಿಯನ್ನ ಮಾಡ್ತೇನೆ. ಒಂದ್ ವೇಳೆ ಈ ತರ ಅರ್ಹತೆ ಇಲ್ಲದೆ ಬೇರೆ ಬೇರೆ ವೃತ್ತಿನಲ್ಲಿರ್ತಕ್ಕಂಥವ್ರು ಮಂಡಳಿಯಲ್ಲಿ ಸಿಗುವಂತಹ ಸೌಲಭ್ಯಗಳ ಆಸೆಗೆ ನೋಂದಣಿಯನ್ನ ಮಾಡ್ಕೊಂಡ್ರೆ ಅವ್ರಿಗೆ ನಾವು ಅನರ್ಹತೆಯನ್ನ ಮಾಡ್ತೇವೆ. ಮತ್ತೆ ಇನ್ನು ಮುಂದೆ ಕ್ರಿಮಿನಲ್ ಕೇಸನ್ನು ಕೂಡ ನಾವು ಅವ್ರಿಗೆ ದಾಖಲೆಯನ್ನ ಮಾಡ್ತಾ ಇದೀವಿ. ಅದರಿಂದ ಮತ್ತೆ ದಂಡವನ್ನ ಹಾಕ್ತಾ ಇದೀವಿ. ಅದರಿಂದ ದಯವಿಟ್ಟು ಯಾರು ಕೂಡ ಅನರ್ಹರು, ಯಾರು ಕಟ್ಟಡ ಕಾರ್ಮಿಕರ ಪರಿಭಾಷೆಗೆ ಬರಲ್ವೋ ಅಂತವರು ನೋಂದಣಿಯನ್ನ ಮಾಡ್ಕೋಬಾರ್ದು ಅಂತ ಹೇಳಿ ನಾನು ಈ ಮೂಲಕ ವಿನಂತಿಯನ್ನ ಮಾಡ್ತೇನೆ. ಈಗ ಪ್ರಸ್ತುತ ಜಾರಿಯಲ್ಲಿರ್ತಕ್ಕಂತಹ ನೋಂದಣಿ ಮತ್ತೆ ನವೀಕರಣ ಮತ್ತು ಸೌಲಭ್ಯಗಳಿಗೆ ಅರ್ಜಿ ಸಲ್ಲಿಸುವ ಪ್ರಕ್ರಿಯೆಯಲ್ಲಿ ಹಲವಾರು ಅಡೆತಡೆಗಳು ಮತ್ತು ದೋಷಗಳನ್ನ ಕಂಡು ಕಂಡು ಬಂದಿದ್ದು, ಇದನ್ನು ನಿವಾರಣೆ ಮಾಡುವಂತಹ ದೃಷ್ಟಿಯಲ್ಲಿ ಮಾನ್ಯ ಸಚಿವರು ರಾಜ್ಯದಾದ್ಯಂತ Bharat Ratna doctor B R Ambedkar ಸೇವಾ ಕೇಂದ್ರಗಳ ಸ್ಥಾಪನೆಗೆ ಕ್ರಮವನ್ನು ಕೈಗೊಂಡಿದ್ದಾರೆ. ಈ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೇವಾ ಕೇಂದ್ರದ ಬಹಳ ಮುಖ್ಯ ಲಕ್ಷಣ ಏನಂತ ಹೇಳಿದ್ರೆ, ಇದರಲ್ಲಿ ನಲವತ್ಮೂರು ಪ್ರತಿಯೊಬ್ಬ ಪ್ರತಿಯೊಂದು ಜಿಲ್ಲೆಗೆ ಮತ್ತು ಪ್ರತಿಯೊಂದು ಲೇಬರ್ ಆಫೀಸರ್ಗೆ, ಕಾರ್ಮಿಕ ಅಧಿಕಾರಿಗೆ ಅನುಸಾರವಾಗಿ ನಲವತ್ಮೂರು ಸ್ಥಿರ ಕಾರ್ಮಿಕ ಕೇಂದ್ರಗಳು, ಹಾಗೆಯೇ ಆ ವ್ಯಾಪ್ತಿಗೆ ಒಳಪಡತಕ್ಕಂತಹ ಪ್ರದೇಶಗಳಲ್ಲಿ ಸಂಚರಿಸಲು ನಲವತ್ಮೂರು ಸಂಚಾರಿ ಸೇವಾ ಕೇಂದ್ರಗಳನ್ನ ಪ್ರಾರಂಭವನ್ನ ಮಾಡಲಿದ್ದೇವೆ. ಇದರಿಂದ ಕಾರ್ಮಿಕರಿಗೆ ನೋಂದಣಿ, ನವೀಕರಣ ಮತ್ತು ಸೌಲಭ್ಯಗಳ ಬಗ್ಗೆ ಅರಿವು ಮತ್ತೆ ಸೌಲಭ್ಯಗಳಿಗೆ ಅರ್ಜಿಯನ್ನು ಸಲ್ಲಿಸುವ ಪ್ರಕ್ರಿಯೆಯಲ್ಲಿ ನಾವು ಬಹಳ ಪಾರದರ್ಶಕತೆ ಮತ್ತು ಅಡೆತಡೆ ನಿವಾರಣೆಗೆ ಅನುಕೂಲ ಆಗುತ್ತದೆ. ಅದರಿಂದ ಎಲ್ಲ ಕಾರ್ಮಿಕರಿಗೆ ನಾನು ಮನವಿ ಮಾಡುವುದೇನೆಂದರೆ, ಈ ಒಂದು ಅಂಬೇಡ್ಕರ್ ಸೇವಾ ಕೇಂದ್ರ ಜಾರಿ ಬಂದ ನಂತರ ಇದರ ಸದುಪಯೋಗವನ್ನು ತಾವು ಎಲ್ಲ ಪಡಿಸ್ಕೋಬೇಕು. ಈ ಸೇವಾ ಕೇಂದ್ರಗಳ ಬಹಳ ಪ್ರಮುಖ ಲಕ್ಷಣ ಏನಂತ ಹೇಳಿದ್ರೆ, ಇದರಲ್ಲಿ ಆಟೋಮೇಟೆಡ್ ಎ ಐ ಚಾಲಿತ ಒಂದು ಸಾಫ್ಟ್ವೇರ್ ಅನ್ನ ಬಳಸ್ಕೋತೇವೆ. ಇದರಲ್ಲಿ ತಮಗೆ ಹಾಜರಾತಿಯನ್ನ ಹಾಕ್ಲಿಕ್ಕೂ ಕೂಡ ನಾವು ಅವಕಾಶವನ್ನ ಮಾಡಿಕೊಡ್ತೇವೆ. ಒಂದ್ ವೇಳೆ ಎ ಐ ಚಾಲಿತ ಸಾಫ್ಟ್ವೇರ್ ಅಲ್ಲಿ ಹಾಜರಾತಿ ಹಾಕ್ಲಿಲ್ಲ ಅಂತ ಹೇಳಿದ್ರು ಕೂಡ ತಮಗೆ ಮ್ಯಾನ್ಯುವಲ್ ಬುಕ್ ಅನ್ನ ಕೊಡ್ತೇವೆ. ಅದರಲ್ಲಿ ತಾವು ತೊಂಬತ್ತು ದಿನಗಳ ಕೆಲಸ ಮಾಡಿರುವ ವಿವರವನ್ನ ದಾಖಲು ಮಾಡಬಹುದು. ಅದೇ ರೀತಿ ಈ ಒಂದು ಎ ಐ ಚಾಲಿತ ಒಂದು ಈ ಸಾಫ್ಟ್ವೇರ್, ಆಟೋಮೇಟೆಡ್ ಸಾಫ್ಟ್ವೇರ್ ಮುಖ್ಯ ಲಕ್ಷಣ ಅಂತ ಹೇಳಿದ್ರೆ, ನಾವು ಬೇರೆ ಬೇರೆ ಡಾಟಾಬೇಸ್ ಅನ್ನ ಬಳಸ್ಕೊಂಡು ನಾವು ಅರ್ಹ ಅನರ್ಹರೇನಾರ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಬಂದ್ರೆ ಅಂತಹವರನ್ನ ಗುರುತಿಸಿ ನಾವು ಅದು ಅವರನ್ನ ಹೊರಗಿಡುವಂತಹ ಪ್ರಕ್ರಿಯೆಯನ್ನು ನಾವು ಈ ಒಂದು ಸೇವಾ ಕೇಂದ್ರದ ಮೂಲಕ ಕೈಗೊಳ್ತೇವೆ. ಅದರಿಂದ ನಾನು ಎಲ್ಲ ಕಾರ್ಮಿಕರಲ್ಲಿ ವಿನಂತಿ ಮಾಡುವುದೇನೆಂದರೆ, ಅರ್ಹ ಕಾರ್ಮಿಕರು ಈ ಒಂದು ಸೇವಾ ಕೇಂದ್ರದ ಸೌಲಭ್ಯವನ್ನು ಮುಂದೆ ಸದುಪಯೋಗ ಪಡಿಸಿಕೊಳ್ಳಿ ಅಂತ ಈ ಮೂಲಕ ತಮ್ಮೆಲ್ಲರಲ್ಲಿ ಕೋರುತ್ತೇನೆ.